ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮಾಲೂರು ಶಾಸಕ ಕೆವೈ ನಂಜೇಗೌಡರ ಹುಟ್ಟುಹಬ್ಬ ಸಂಭ್ರಮ. ಬೆಳ್ಳಿ ಗದೆ ಕೊಟ್ಟು ಅಭಿನಂದಿಸಿದ ಅಭಿಮಾನಿಗಳು. ಸಹಸ್ರಾರು ಮಹಿಳೆಯರಿಗೆ ಅರಿಶಿನ ಕುಂಕುಮ ಸೀರೆ ವಿತರಣೆ. ಮಾಲೂರು ಶಾಸಕ ಕೆವೈ ನಂಜೇಗೌಡರಿಗೆ 60ನೇ ವರ್ಷದ ಹುಟ್ಟು ಹಬ್ಬದ ಪ್ರಯುಕ್ತ ಮಾಲೂರು ಪಟ್ಟಣದಲ್ಲಿ ಸುಸಜ್ಜಿತ ಇಂದಿರಾ ಕ್ಯಾಂಟೀನ್ ಚಾಲನೆ. ಎಸ್ಎಸ್ಎಲ್ಸಿ, ಪಿಯುಸಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ, ಗ್ರಂಥಾಲಯಗಳಿಗೆ ಪುಸ್ತಕ ವಿತರಣೆ. ಇದೇ ದಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಜನಿಸಿದ ಮಕ್ಕಳಿಗೆ ಚಿನ್ನದ ಉಂಗುರ ಕೊಡುಗೆ, ಬಿರಿಯಾನಿ ಊಟ, ಸಡಗರ ಸಂಭ್ರಮದಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಾಲೂರು ಮಾಜಿ ಶಾಸಕರಾದ ಎ ನಾಗರಾಜ್, ಕೋಲಾರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಅಂಜಲಿ ಸೋಮಣ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಧುಸೂದನ್, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಗೀತಮ್ಮ ವೆಂಕಟೇಶ್ ಗೌಡ, ಕೆಜಿಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ವೈಎಸ್ಆರ್ ಸತೀಶ್ ರಾಜಣ್ಣ, ಮಾಲೂರು ನಗರಸಭೆ ನೂತನ ಅಧ್ಯಕ್ಷೆ ವಿಜಯಲಕ್ಷ್ಮಿ ಲಕ್ಷ್ಮೀನಾರಾಯಣ, ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸುನೀಲ್ ನಂಜೇಗೌಡ, ಬಿಇಒ ಚಂದ್ರಕಲಾ ಸೇರಿದಂತೆ ನೂರಾರು ಕಾಂಗ್ರೆಸ್ ಮುಖಂಡರು, ನಗರಸಭಾ ಸದಸ್ಯರು, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ದಯವಿಟ್ಟು ಶಾಸಕರ ಭಾಷಣಕ್ಕೆ ಎಲ್ಲ ಕಾಯ್ತಾ ಇದ್ದಾರೆ. ಕೊನೆಯದಾಗಿ
ಕೂಡ ಪ್ರತಿಭಾ ಪುರಸ್ಕಾರ ಸಮಾರಂಭ ಕೂಡ ಇದೆ. ಹಾಗಾಗಿ ಎಲ್ಲರೂ
ಅಂತ ಹೇಳಿ ಕೇಳ್ಕೊಳ್ತಾ ಇದೀವಿ. ಅದರಲ್ಲಿರುವಂತಹ ಪ್ರೌಢಶಾಲಾ ವಿಭಾಗ ಟೇಕರ್ ಸರ್ಕಾರಿ ಪ್ರೌಢಶಾಲೆ. ದಯಮಾಡಿ ಯಾರು ಕೂಡ ರಶ್ ಮಾಡ್ಕೋಬೇಡಿ. ಖಂಡಿತ ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಇದೆ.
ಕೋರ್ಸಸ್ಗೆ ಮಕ್ಕಳಿಗೆ ಒಳ್ಳೇದಾಗಲಿ ಅಂತೇಳಿ ಅವರಿಗೆ ಈ ಬುಕ್ಸ್ ಅನ್ನು ವಿತರಣೆ ಮಾಡ್ತಾ ಇದ್ದೀವಿ. 20 ಸರ್ಕಾರಿ ಶಾಲೆಗಳಿಗೆ, ಅದರಲ್ಲಿ ಸಾಂಕೇತಿಕವಾಗಿ 5 ಶಾಲೆಗಳಿಗೆ ನೀಡ್ತಾ ಇದ್ದೀವಿ. ಚೇರ್ಗಳು ಕೊಡಿ ವೆಂಕಟೇಶ್, ಚೇರ್ಸ್ ಕೊಡಿ ದಯಮಾಡಿ. ಈಗ
SSLC
ಒಂದು ವೈಯಕ್ತಿಕವಾದಂತಹ ಅಭಿಪ್ರಾಯ ಆಗಿರ್ತದೆ. ಹಾಗಾಗಿ ತಮಗೆ ಒಂದು ಉತ್ತೇಜನಕ್ಕಾಗಿ ಈ ಒಂದು ಪ್ರಯತ್ನವನ್ನ ಮಾಡಿರ್ತಾರೆ. ಎಲ್ಲ ಮಕ್ಕಳು ಸಹ ಈ ಸ್ಫೂರ್ತಿಯನ್ನ ಪಡ್ಕೊಂಡು.
ಆಯೋಜನೆ ಮಾಡಿದಂತ ಎಲ್ಲ ನನ್ನ ಮುಖಂಡರು ಇವತ್ತು ಹುಟ್ಟಿದ ಹಬ್ಬವನ್ನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನನ್ನನ್ನು ಭಾಗವಹಿಸಿ ನನಗೆ ನಿಮ್ಮೆಲ್ಲರ ಆಶೀರ್ವಾದ, ಒಂದು ಶಕ್ತಿಯನ್ನ ಕೊಡಂತ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ ನಿಮ್ಮನ್ನೆಲ್ಲರನ್ನೂ ಕೂಡ ಇಲ್ಲಿ ಸೇರಿಸಿರೋದಕ್ಕೆ ಈ ಕಾರ್ಯಕ್ರಮ ಆಯೋಜಕರಿಗೆ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಮಾಜಿ ಶಾಸಕರು, ನನ್ನ ರಾಜಕೀಯ ಗುರುಗಳಾದ ಎ ನಾಗರಾಜ್ ಸಾಹೇಬರಿಂದ ಹಿಡಿದು ಎಲ್ಲ ಮುಖಂಡರು ಕೂಡ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಾನು ಒಂದೊಂದು ನೆನಪು ಮಾಡಿಕೊಳ್ಳಲೇಬೇಕಾಗ್ತದೆ ನಿಮ್ಮ ಮುಂದೆ. ನಾನು ಯಾರ ಮುಂದೆ? ನನ್ನ ತಾಲೂಕಿನ ಜನತೆ ಮುಂದೆ. ಅದು ನೆನಪು ಮಾಡ್ಕೊಳ್ಳಿಲ್ಲ ಅಂದ್ರೆ, ನಿಮ್ಮ ಮುಂದೆ ನಾನು ಅದು ಹೇಳ್ಕೊಳ್ಳಿಲ್ಲ ಅಂದ್ರೆ ನನಗೆ ಮನಸ್ತತ್ವ ಇಲ್ವೇನೋ ಅನ್ಕೋತೀರಿ ನೀವೆಲ್ಲ ಕೂಡ. ಅದರಿಂದ ನಾನು ಹೇಳಲೇಬೇಕಾಗ್ತದೆ. ಹೌದು, ನನಗೆ 60ನೇ ವರ್ಷ ಆಯಿತು. 60ನೇ ವರ್ಷದ ಹುಟ್ಟು ಹಬ್ಬವನ್ನ ಇಲ್ಲಿ ಆಯೋಜನೆ ಮಾಡಿದಿರಿ. ಆಯೋಜನೆ ಮಾಡುವಂತ ಸಂದರ್ಭದಲ್ಲಿ ನಾನು ಒಂದು ಮಾತು ಹೇಳಿದೆ, ಯಾವುದೇ ಕಾರಣಕ್ಕೂ ನನ್ನ ಹುಟ್ಟಿದ ಹಬ್ಬವನ್ನ ಈ ಸಾರಿ ಆಚರಣೆ ಮಾಡಬಾರ್ದು ನೀವು ಯಾರು ಕೂಡ. ಕಾರಣ ಏನು ಅಂದ್ರೆ, ನನ್ನನ್ನ MLA ಮಾಡಿದಂತ ಜನ ನನ್ನ ತಾಲೂಕಿನ ಅಭಿವೃದ್ಧಿ ಆ ನಂಬಿಕೆ ಉಳಿಸ್ಕೊಳ್ಳೋದು ಒಂದಾದ್ರೆ, ಇನ್ನೊಂದು ಒಂದರಿಂದ ಒಂದೊಂದು ಎಲೆಕ್ಷನ್ ಬರ್ತಾ ಇದೆ. ಆ ಎಲೆಕ್ಷನ್ಗಳಲ್ಲಿ ನನ್ನ ನಂಬಿದವರಿಗೆ ಮತ್ತೆ ನನ್ನ ಜೊತೆ ಇರೋರಿಗೆ ಅವಕಾಶಗಳನ್ನು ಮಾಡಿಕೊಡ್ಬೇಕು. ಎಲೆಕ್ಷನ್ ಇರೋದ್ರಿಂದ ಈ ಬರ್ತ್ಡೇ ಕಾರ್ಯಕ್ರಮ ಬೇಡ ಅಂತೇಳಿ ನಾನು ನನ್ನ ಅಭಿಮಾನಿಗಳಿಗೆ, ನನ್ನ ಪಕ್ಷದ ಮುಖಂಡರಿಗೆ ನಾನು ಹೇಳಿದ್ದೆ. ಅದಾದ ಮೇಲೆ ನನ್ನ ಕೇಳಿದೆ, ಅವರೇ ಎಲ್ಲರೂ ಕೂಡ MLA ಅವ್ರನ್ನ ಮಾತಾಡಿಸದೆ ನಾವು ಬರ್ತ್ಡೇ ಮಾಡಬೇಕು, ಅವ್ರ ಕಡೆಯಿಂದ ನಾವು ಯಾವುದೇ ಕಾರಣಕ್ಕೂ ಕೂಡ ಅವ್ರ ಮೇಲೆ ಯಾವುದೇ ಹೊರೆಯನ್ನ ಹಾಕದೆ ನಾವೇ ಮಾಡಬೇಕು ಅಂತ ಹೇಳಿ ತಗೊಂಡಂತ ತೀರ್ಮಾನ ಇದು ಈ ಬರ್ತ್ಡೇ ಕಾರ್ಯಕ್ರಮ. ಇದ್ರಲ್ಲಿ ನಂದೇನು ಪಾತ್ರನೇ ಇಲ್ಲ. ಇವತ್ತು ಏನ್ ನಿಮ್ಮನ್ನ ಇಷ್ಟು ಜನನ ನಮ್ಮ ತಾಲೂಕಿನ ತಾಯಿಂದರನ್ನ ನನ್ನ ಅಭಿಮಾನಿಗಳನ್ನ ಇಲ್ಲಿ ಸೇರಿಸಿದ್ದಾರೆ. ಈ ಒಂದು ತೀರ್ಮಾನ ನಂದಲ್ಲ, ನನ್ನ ಬರ್ತ್ಡೇ ಮಾಡ್ಕೋಬೇಕು ಅಂತೇಳಿ ನಾನು ಖುಷಿ ಪಟ್ಟು ನಾನು ಮಾಡಿಸ್ಕೊತಾ ಇರೋದಲ್ಲ. ಇದೆಲ್ಲ ನನ್ನ ಮುಖಂಡರು ಅಭಿಮಾನಿಗಳು ತಗೊಂಡಂತ ತೀರ್ಮಾನ. ನಾನು ಒಪ್ಕೊಂಡು ಇವತ್ತು ಈ ವೇದಿಕೆಯಲ್ಲಿ ಬಂದು ನಿಮ್ಮ ಮುಂದೆ ನನ್ನ ಬರ್ತ್ಡೇ ಸಂಭ್ರಮವನ್ನ ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಕೋಲಾರ ಹಾಸ್ಪಿಟ್ಲಿಗೆ ಹೋಗ್ತೀನಿ, ನಮ್ಮ ಅಪ್ಪನ ಕೇಳ್ತೀನಿ, ಏನಪ್ಪ ಹಿಂಗ್ ಮಾಡ್ಕೊಂಡ್ಬಿಟ್ಟ ನೀನು ಅಂತ. ನಾನೇನ್ ಮಾಡ್ಲಪ್ಪ, ಬಿದ್ದೋಗ್ಬಿಟ್ಟೆ, ಕಾಲ್ ಮುರಿದೋಯ್ತು. ಏನ್ ದಿಗ್ಬಿರ್ಬೇಡಪ್ಪ, ನೀನ್ ಧೈರ್ಯವಾಗಿರೋ ಅಂತಾನೆ. ಸರಿ ಆಯ್ತು ಅಂದ್ಬಿಟ್ಟು ನಾನೇನ್ ಮಾಡ್ತೀನಿ, ಸೈಡಿಗೆ ಬರ್ತೀನಿ. ನೋಡಿ, ನಮ್ಮ ಡ್ರೈವರ್ ಅಲ್ಲಿ ನಿಂತ್ಕೊಂಡವನ ರವಿ, ನಾನು ಸೈಡ್ ಬಂದ್ರೆ ಆ ನೋವಲ್ಲಿ ನಮ್ಮಪ್ಪ ಒಂದು ಮಾತು ಕೇಳ್ತಾನೆ, ಏನು ಎಲೆಕ್ಷನ್ ಏನ್ ಮಾಡ್ಕೊಂಡಿದ್ರು ಅಂತ. ನಮ್ಮ ಡ್ರೈವರ್ ರವಿ ನಮ್ಮಪ್ಪನ ತುಂಬಾ ಜೋಕ್ ಮಾಡ್ತಾ ಇದ್ದ, ದುಡ್ಡು ಬೇಡನಪ್ಪ, ನೀನ್ ಯಾವಾಗೂ MLA ಆಗ್ಬೇಕು, ನಿನ್ ಮಗನಂತೆ ದುಡ್ಡು ಬೇಡ ಅಂದ್ರೆ ನಮ್ಮಪ್ಪ ಒಂದ್ ಮಾತು ಹೇಳ್ತಾನೆ, ತೆಂಗು ತೋಪ್ ಮಾರಾಕು ಅಂತ ಹೇಳಲೇ ಅಂತಾನೆ. ಆ ನೋವಲ್ಲಿ ಆ ತೆಂಗು ತೋಪ್ ಮಾರಾಕೋಲೆ ಅಂತ ಹೇಳ್ತಾನೆ. ನಾನು ಯಾಕೆ ಹೇಳ್ದೆ ಇದಂದ್ರೆ, ನಾನು ಕೌಂಟೆ ಮುಗಿಸ್ಕೊಂಡು ಮನೆಗೆ ಹೋದಾಗ ನನಗೆ ಆಶೀರ್ವಾದ ಮಾಡಿದವ್ರ ಪೈಕಿ ಉಳ್ಕೊಂಡವ್ರು ಯಾರು ಅಂದ್ರೆ, ರಾಜಕೀಯವಾಗಿ ನನಗೆ ಇದನ್ನ ಕಾಣದೇ ಇರುವಂತಹ ಸಂದರ್ಭದಲ್ಲಿ ನನ್ನ ಹೆಸರು ಪ್ರಸ್ತಾಪ ಮಾಡ್ತಾ ಇದ್ದವರು ಎಲ್ಲಾದ್ರೂ ಕಳ್ಕೊಂಡ್ಬಿಟ್ಟಾಗ ಕಾಲಗ್ ನಾಗಣ್ಣ ಒಬ್ಬನಿದ್ನು ಅನ್ನೋದಕ್ಕೆ ನಾನು ಇದನ್ನ ನೆನಪು ಮಾಡಿದೆ. ನೇರವಾಗಿ ಕಾಲಗ್ ನಾಗಣ್ಣ ಕಾಲಿಗೆ ನಮಸ್ಕಾರ ಹಾಕ್ಬಿಟ್ಟು ಬಂದೆ. ಬಂದಾದ್ಮೇಲೆ ನನ್ನ ತಾಲೂಕಿನ ಜನತೆ ಏನ್ ನಂಬಿಕೆ ಇಟ್ಕೊಂಡಿದ್ರು ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದಕ್ಕಾಗಿ ತುಂಬಾ ಪ್ರಯತ್ನಗಳು ಪಟ್ಟೆ. ನೀವು MLA ಮಾಡಿದ ಮೇಲೆ ನನಗೆ ಸಿಕ್ಕಂತ ಅವಕಾಶ ಮೈತ್ರಿ ಸರ್ಕಾರ ಬರೀ 1.25 ವರ್ಷ, 1.25 ವರ್ಷದಲ್ಲಿ ನಾನು ಏನು ಮಾಡಬಹುದು, ನನ್ನ ತಾಲೂಕಲ್ಲಿ ಹುಟ್ಟಿ ನನ್ನ ತಾಲೂಕಿನ ಜನತೆ ನನ್ನನ್ನ ಕೆಳಹಂತದಿಂದ ಬೆಳೆಸಿ ಅವ್ರ ನಂಬಿಕೆಯನ್ನು ಉಳಿಸ್ಕೋಬೇಕಾದ್ರೆ ನಾನು ಏನು ಮಾಡಬೇಕು ಅಂತ ಪ್ರಯತ್ನ ಮಾಡಿದೆ. ಆದ್ರೆ 1.25 ವರ್ಷದಲ್ಲಿ ಸರ್ಕಾರ ಬಿದ್ದೋಯ್ತು. ಅವಾಗೂ ಕೂಡ ಸುಮಾರು ಜನ MLAಗಳು ಬಿಜೆಪಿಗೆ ದುಡ್ಡು ಮತ್ತೆ ಮಂತ್ರಿ ಮಾರಾಟ ಆಗ್ತಾರೆ. ಆದ್ರೆ ನಿಮ್ಮ ನಂಜೇಗೌಡ ಈ ತಾಲೂಕು ಸ್ವಾಭಿಮಾನವನ್ನ ನಾನು ಮಾರಾಟಕ್ಕೆ ಇರ್ಲಿಲ್ಲ. ನನ್ನ ತಾಲೂಕಿನ ಜನ, ನನ್ನ ತಾಲೂಕಿನ ಜನತೆ ನನ್ನನ್ನು ಕೆಳಹಂತದಿಂದ ಬೆಳೆಸಿದ್ದಾರೆ. ನಾನು MLA ಆಗಿದ್ದೇನೆ. ನನ್ನ ದುಡ್ಡು ಮತ್ತೆ ಮಂತ್ರಿಗೆ ಆಸೆ ಪಟ್ಟು ನನ್ನ ತಾಲೂಕಿನ ಜನತೆಯ ಆಶೀರ್ವಾದವನ್ನ ಮಾರಾಟ ಮಾಡಬಾರ್ದು ಅಂತೇಳಿ ಯಾವುದೇ ಆಸೆ ಅಂಶಗಳಿಗೆ ನನ್ನ ಒಳಗೆ ಆಗ್ಲಿಲ್ಲ. 2200 ಕೋಟಿ ಕಾರ್ಯಕ್ರಮಗಳು ಇವತ್ತು ಉದಾಹರಣೆ 2200 ಕೋಟಿ ಕಾರ್ಯಕ್ರಮ ಜೊತೆಗೆ ಈಗ ತಾನೇ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡ್ಕೊಂಡು ಇಲ್ಲಿಗೆ ಬಂದೆ ನಾನು. ಇಂದಿರಾ ಕ್ಯಾಂಟೀನ್ ಇವತ್ತೊಂದಲ್ಲ, ಅದು ಇಂದಿರಾ ಕ್ಯಾಂಟೀನು ಓದು ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದು ಸಿದ್ದರಾಮಯ್ಯವರು ಸಾಮಾನ್ಯ ಜನ ಬಡವರಿಗೆ ಕೊಟ್ಟಂತ ಕಾರ್ಯಕ್ರಮಗಳಲ್ಲಿ ಇಂದಿರಾ ಕ್ಯಾಂಟೀನ್ ಒಂದು. ವಿಶೇಷವಾಗಿ ಸಾಮಾನ್ಯ ಜನ ಬಡವರು ಕೊಟ್ಟಂತ ಕಾರ್ಯಕ್ರಮ ಯಾವ್ದಾವುದು ಆಗ ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಸಾರಿ ನೆನಪು ಮಾಡ್ತೀನಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಬಡವ ಹಸಿದು ಹೊಟ್ಟೆಯಲ್ಲಿ ಇರಬಾರ್ದು, 3 ಹೊತ್ತು ಊಟ ಹೊಟ್ಟೆ ತುಂಬಾ ಮಾಡಬೇಕು ಅಂತೇಳಿ ಒಂದು ತಲೆಗೆ 7 ಕೆಜಿ ಅಕ್ಕಿಯನ್ನ ಕೊಟ್ಟಿದ್ದ ನೆನಪು ಮಾಡ್ರಿ, ನೀವು ಮಾಡ್ಕೊಳ್ರಿ. ನೀವು 7 ಕೆಜಿ ಅಕ್ಕಿನ ಕೊಟ್ಟಿದ್ದ ಅವತ್ತು. ಅದ್ರ ಜೊತೆಗೆ ಇಂದಿರಾ ಕ್ಯಾಂಟೀನ್ ಮಾಡಿದ್ರೆ ತಾಲೂಕ್ ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ, ರಾಜಧಾನಿಗಳಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನ ಮಾಡಿದ್ರೆ ಹಳ್ಳಿಯಿಂದ ತಾಲೂಕ್ ಕೇಂದ್ರಕ್ಕೆ ಸಾಮಾನ್ಯ ಜನ, ಬಡವರು, ಕಾರ್ಮಿಕರು, ಸ್ಕೂಲ್ ಮಕ್ಕಳು ಮಾಲೂರು ತಾಲೂಕು ಹೆಡ್ ಕ್ವಾರ್ಟರ್ ಬಂದಾಗ ಹೋಟ್ಲಿಗೆ ಹೋದ್ರೆ 200-300 ರೂಪಾಯಿ ಬಿಲ್ ಬೇಕಾಗ್ತದೆ. ಇಂದಿರಾ ಕ್ಯಾಂಟೀನ್ ಮಾಡಬೇಕು ಅಂತ ತಗೊಂಡಂತ ತೀರ್ಮಾನ ಆ ಸಾಮಾನ್ಯ ಜನರಿಗೆ ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದು ಆಗ್ಲಿಲ್ಲ ಮಾಡೋದಕ್ಕೆ. ನನಗೆ ಅವಕಾಶ ಮಾಡ್ಕೊಡ್ಲಿಲ್ಲ. ಅವತ್ತಿನ ಪುರಸಭೆ ಆಡಳಿತ ನಮ್ಮ ಆಡಳಿತ ಇರ್ಲಿಲ್ಲ, ಸೈಟ್ ಕೊಡ್ಲಿಲ್ಲ, ಸರ್ಕಾರ ಸಹಕಾರ ಕೊಡ್ಲಿಲ್ಲ. ಅವತ್ತು ಮುಖ್ಯಮಂತ್ರಿಗಳಾಗಿದ್ದಾಗಿದ್ದಂತ ಶಾಸಕರು ಪ್ರಯತ್ನ ಮಾಡ್ಲಿಲ್ಲ. ಆದ್ರೆ ಇಂದಿರಾ ಕ್ಯಾಂಟೀನ್ ಕೋರ್ಟ್ ಮೆಟ್ಲಕ್ಕೆ ಹೋಗಿ ಕೋರ್ಟಲ್ಲಿ ಹಾಕಿ ನಿಲ್ಲಿಸಿದ್ರು. ಎರಡನೇ ಅವಧಿ ಶಾಸಕರಾದ್ಮೇಲೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಆ ಕೋರ್ಟಲ್ಲಿ ಏನು ಇತ್ತು ಅದನ್ನ ಕ್ಲಿಯರ್ ಮಾಡಿಸಿ ಇವತ್ತು ಒಂದು ಹೈಟೆಕ್ ಇಂದಿರಾ ಕ್ಯಾಂಟೀನ್ ಕೂಡ ಇವತ್ತು ಉದ್ಘಾಟನೆ ಮಾಡಿಸಿದ್ವಿ ನಾವು. ಇನ್ನು ಮುಂದೆ ನಮ್ಮ ತಾಲೂಕಿನ ಯಾವುದೇ ಜನ ನೀವು ಮಾಲೂರಿಗೆ ಬಂದ್ರೆ ನೀವು ಓಟಕ್ಕೆ ಹೋಗಂಗಿಲ್ಲ, ನೇರವಾಗಿ ಇಂದಿರಾ ಕ್ಯಾಂಟೀನ್ಗೆ ಹೋಗ್ಬೋದು ನೀವು. ಅಂತ ಅವಕಾಶ ಕೂಡ ನಾನು ಹುಟ್ಟಿದ ಹಬ್ಬದ ದಿನನೇ ಉದ್ಘಾಟನೆ ಮಾಡಬೇಕು ಅಂತೇಳಿ ತಗೊಂಡಂತ ತೀರ್ಮಾನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮತ್ತು ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರು ಕೊಟ್ಟಂತ ಅವಕಾಶ ಈಗ ತಾನು ಉದ್ಘಾಟನೆ ಕೂಡ ಮಾಡ್ಕೊಂಡು ಬಂದೆ ನಾನು. ತಾಯಂದರು, ರೈತರು, ಕಾರ್ಮಿಕರು, ಯುವಕರು, ಆ ಜೊತೆಗೆ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟರ ಸಂವಿಧಾನ ಅಡಿಯಲ್ಲಿ ನಾವೆಲ್ಲರೂ ಕೂಡ ಹೋಗ್ಬೇಕಾಗ್ತದೆ. ಹೌದು, ನನ್ನನ್ನು MLA ಮಾಡಿದ್ರೆ ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ಎರಡನೇ ಅವಧಿಯಲ್ಲಿ ತುಂಬಾ ಕಷ್ಟ ಆಯ್ತು. ಆ ಕಷ್ಟ ತಿಳ್ಕೊಂಡ್ರೆ ನಂಗೆ ನೋವು ಆಗ್ತದೆ. ಆದ್ರೆ ನಾನು ಬೇಜಾರು ಪಡೋದಿಲ್ಲ. ಯಾಮಾರ್ಸೋರು ಬಂದ್ರು ಬೆಂಗಳೂರಿಂದ, ದುಡ್ಡು ಮಾಡ್ಕೊಂಡು ಬಂದ್ರು, ಬಂದು ಹೆಣ್ಮಕ್ಳು ಯಾಮಾರಿಸಿದ್ರು, ಸುಮಾರು ಜನ ಯಾಮಾರಿಸಿದ್ರು. ಓಟ್ ಹಾಕ್ಸ್ಕೊಂಡ್ರೆ ಹಿಡಿಕೆ ಇಲ್ಲ. ಈಗ ಎದ್ರೆ ಕೂತ್ರೆ ನನ್ನ ಬಗ್ಗೆ ಮಾತಾಡ್ತಾರೆ. ಯಾರು ಮಾತಾಡೋರು? ಮಾಲೂರವರಲ್ಲ. ಮಾಲೂರವ್ರು ಯಾರಾದ್ರೂ ಒಂದು ಪಾರ್ಟಿಯವರು ಮಾತಾಡಿದ್ರೆ, ಯಾವುದೇ ಪಾರ್ಟಿಯವರು ನಂಜೇಗೌಡರು ವಿರುದ್ಧ ಮಾತಾಡಿದ್ರೆ, ಯಾವುದೇ ಜಾತಿಯವರು ನಂಜೇಗೌಡರು ವಿರುದ್ಧ ಮಾತಾಡಿದ್ರೆ ನಾನು ಯೋಚನೆ ಮಾಡಬೇಕಾಗ್ತದೆ. ಯಾವುದೇ ಪಾರ್ಟಿನಲ್ಲಿ, ಯಾವುದೇ ಪಕ್ಷದಲ್ಲಿ, ಯಾವುದೇ ನಾಯಕ ಇರಲಿ, ನನ್ನ ಬಗ್ಗೆ ಟೀಕೆ ಮಾಡಿದಾಗ, ಯಾವುದೇ ಜನಾಂಗದವ್ರು ನನ್ನ ಬಗ್ಗೆ ಮಾತಾಡಿದಾಗ, ನಾನು ಶಾಸಕನಾಗಿದ್ದೀನಿ, ಸರ್ಕಾರ ಇದೆ, ಆಡಳಿತ ನಮ್ದಿದೆ, ನಾನು ಒಂದ್ಸಾರಿ ಯೋಚನೆ ಮಾಡಬೇಕಾಗ್ತದೆ. ನನ್ನ ತಾಲೂಕು ಸಂಬಂಧನೇ ಇಲ್ಲ, ಎಲ್ಲಿಂದ ಬಂದ್ಬಿಟ್ಟು ನಿಮ್ಮನ್ನೆಲ್ಲರನ್ನೂ ಕೂಡ ತಾಲೂಕಿನ ಜನತೆ ಯಾಮಾರಿಸಿ ಅಷ್ಟು ಓಟ್ ಹಾಕಿಸ್ಕೊಂಡ್ಬಿಟ್ಟು ನಾನು ಕಡಿಮೆ ಓಟಲ್ಲಿ ಗೆದ್ದುಬಿಟ್ಟಿದ್ದೇನಂತೆ, ಕಡಿಮೆ ಓಟಲ್ಲಿ ಗೆದ್ದುಬಿಟ್ಟಿದ್ದೇನೆ ಅಂತ ನಮ್ಮ ಮಾಲೂರಲ್ಲಿ ನಾನು ಕಂಡಮ್ ಮಾಡ್ತಾರೆ, ನಾನು ಹೀನಾಯವಾಗಿ ಮಾತಾಡ್ತಾರೆ. ಆದರೆ ನಾನು ತಲೆ ಕೆಡ್ಸ್ಕೊಂಡು ಹೋಗಲ್ಲ. ನನ್ನ ಜನ ಯಾರಾದ್ರೂ ಮಾಲೂರು ತಾಲೂಕಿನ ಜನತೆ ಮಾತಾಡಿದ್ರೆ ನಾನು ಮಾತಾಡ್ತೀನಿ, ಕೌಂಟರ್ ಕೊಡ್ತೀನಿ. ಯಾವ ಊರು ಇವ್ರದು? ಊಡಿನ ನಂದು ಇಲ್ಲ ಹೊಸಕೋಟೆನ ನಂದು? ಊಡಿನೂ ಅಲ್ಲ, ಹೊಸಕೋಟೆನೇ ಅಲ್ಲ. ನಾನು ಸ್ಥಳೀಕ ಮಾಲೂರು ತಾಲೂಕಲ್ಲಿ ನನ್ನ ಈ ಜನರ ಮಧ್ಯೆ ನಾನು ಹುಟ್ಟಿರೋ ನಾನು 60 ವರ್ಷ ಸಂಭ್ರಮವನ್ನು ಆಚರಣೆ ಮಾಡ್ಕೊಂತ ಇದ್ದೀನಿ. ಊಡಿನೆಲ್ಲ ಹೋಗಿ ಆಚರಣೆ ಮಾಡ್ಕೊಳಲ್ಲ, ಊಡಿ ಜನ ಬಂದು ನಾನು ಆಚರಣೆ ಮಾಡಲ್ಲ, ಇಲ್ಲ ಹೊಸಕೋಟೆ ಜನ ಹೊಸಕೋಟೆಯಲ್ಲಿ ಹೋಗಿ ನಾನು ಬರ್ತ್ಡೇ ಆಚರಣೆ ಮಾಡ್ಕೊಳಲ್ಲ. ನಾನು ಆಚರಣೆ ಮಾಡ್ಕೊಳ್ಳೋದು ಯಾರ ಮಧ್ಯೆ ಅಂದ್ರೆ ನನ್ನ ತಾಲೂಕಿನ ಜನರ ಮಧ್ಯೆ, ಈ ತಾಯಿದ್ರ ಬಗ್ಗೆ, ಈ ಜನದ ಮಧ್ಯದಲ್ಲಿ ನಾನು ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾ ಇದ್ದೀನಿ. ಇವ್ರು ನನ್ನ ಬಗ್ಗೆ ಟೀಕೆ ಮಾಡ್ತಾರೆ. ಒಂದು ಸಾರಿ ನೀವು ಯೋಚನೆ ಮಾಡ್ರಿ, ನನಗೆ ಎಷ್ಟು ನೋವು ಆಗ್ಬಹುದು ಅಂತೇಳಿ. ನನ್ನ ತಾಲೂಕಿನ ಜನ ಯಾರಾದ್ರೂ ಮಾತಾಡ್ಲಿ, ನೋವು ತಿನ್ಬೇಡ್ರಿ. ನನ್ನ ಬಗ್ಗೆ ಮಾತಾಡಿದಾಗ ನೀವು ಯೋಚನೆ ಮಾಡ್ರಿ, ನಂಜೇಗೌಡರು ಏನ್ ತಪ್ಪು ಮಾಡಿದಾರ ಅಂತ. ನಾನು ಯೋಚನೆ ಮಾಡ್ತೀನಿ, ನಾನು ತಪ್ಪು ಮಾಡಿದೀನಿ ಅಂತ. ತಪ್ಪು ಮಾಡಿದ್ರೆ ಸರಿ ಮಾಡ್ಕೊಂತೀನಿ. ನೀವೆಲ್ಲೋ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಮಣ್ಣಲ್ಲಿ ಹುಟ್ಟಿರೋ ನಾನು ನನ್ನ ಟೀಕೆ ಮಾಡ್ತಿರಲ್ಲ, ನೀವು ಅನ್ಕೊಂಡಿದ ಅಷ್ಟು ಸಲೀಸಲ್ಲ. ವಿರೋಧ ಪಕ್ಷದವರಿಗೆ ಒಂದು ಸಂದೇಶವನ್ನ ಕೊಡ್ತೀನಿ. ವಿರೋಧ ಪಕ್ಷದವರು ಅಂದ್ರೆ ಇರ್ಲೇಬೇಕು, ವಿರೋಧ ಪಕ್ಷದವರು ಸ್ಥಳೀಕರಾಗಿರ್ಬೇಕು. ನೀವು ಬೆಂಗಳೂರಿಂದ ಬಂದಿದ್ರಲ್ಲ, ನಿಮ್ಗೊಂದು ಸಂದೇಶ ಕೊಡ್ತೇನೆ. ನಾನು ಹುಟ್ಟಿದ ಹಬ್ಬ ದಿವಸ ಹೇಳ್ತೇನೆ, ಮಾಲೂರು ತಾಲೂಕು ತುಂಬಾ ಜನ ಗಂಡಸರಿದ್ದೀವಿ, ಎಲ್ಲಾ ಪಾರ್ಟಿಗಳಲ್ಲಿ ಇದ್ದೇವೆ, ಎಲ್ಲಾ ಜಾತಿಯಲ್ಲಿ ಇದ್ದೇವೆ. ಅಂತ ಸಂದರ್ಭ ಬಂದ್ರೆ ನಂಜೇಗೌಡರಲ್ಲ, ಯಾವ್ದು ಜಾತಿ ಆಗ್ಬೋದು, ಯಾವ ಪಾರ್ಟಿ ಆಗಿರ್ಬೋದು, ಮಾಲೂರು ತಾಲೂಕಲ್ಲಿ ಹುಟ್ಟಿರೋ ಗಂಡಸರು ಬರ್ಬೇಕು. ಒಂದು ಸಾರಿ ತಪ್ಪನ್ನ ಮಾಡಿದ್ವಿ ನಾವು, ಒಂದು ಸಾರಿ ತಪ್ಪನ್ನ ಮಾಡಿದ್ವಿ. ನಾಗರಾಜ್ ಸಾಹೇಬ್ರ ಮಾತು ಅವತ್ತು ಕೇಳಿದೆ, ನಾವು ಮಾಡಿದಂತ ತಪ್ಪನ್ನ ಸರಿ ಮಾಡೋದಕ್ಕೆ ನಾನು ಎಷ್ಟು ಕಷ್ಟಪಟ್ಟೆ, ಆಸ್ತಿ ಮಾರಿದ್ನು, ಕೇಸ್ ಹಾಕ್ಸ್ಕೊಂಡು ಏನೇನು ಮಾಡಿಕೊಂಡು. ಆದ್ರೆ ನಾಗರಾಜ್ ಸಾಹೇಬ್ರು ಹೇಳಿದ ಮಾತು ಕೇಳಿದೆ, ಮಾಡಿದ ತಪ್ಪನ್ನ ಸರಿ ಮಾಡೋದಕ್ಕೆ ನಾನೇ ಜವಾಬ್ದಾರಿಯನ್ನು ವಹಿಸ್ಕೊಂಡೆ. ವಹಿಸ್ಕೊಂಡು ಮಾಡಿದ ತಪ್ಪನ್ನ ನಾನೇ ಸರಿ ಮಾಡಿದೆ. ಇನ್ನೊಂದ್ ಸಾರಿ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ಬೇರೆಯವರು ಮಾಲೂರು ತಾಲೂಕು ಬೇಡ, ಮಾಲೂರು ತಾಲೂಕು ಬೇರೆಯವರು ಬೇಡ. ನಾವೆಲ್ಲ ಸ್ಥಳೀಕರು, ನಾವು ಇಲ್ಲಿರೋಣ. ನಾವು ಇಲ್ಲಿದ್ದರೆ ಮಾತ್ರ ಭವಿಷ್ಯದಲ್ಲಿ ನಮಗೆ ಉಳಿಗಾಲಿದೆ. ಇಲ್ಲ ಅಂದ್ರೆ ಅಷ್ಟು ಸಲೀಸಿಲ್ಲ. ಏನೋ ಧೈರ್ಯ ಮಾಡಿ ನಾನು ಕೂಡ ಹೋರಾಟ ಮಾಡಿ ನಿಮ್ಮೆಲ್ಲರ ಶಕ್ತಿ ಸಹಕಾರದಿಂದ ಅಷ್ಟು ಸಲೀಸಲ್ಲ.